Hi friends, welcome to N V S Truck Vlogs. Last video ನೋಡ್ದಂಗೆ ಮಾರ್ಕೆಟಲ್ಲಿ ಎಂಡ್ ಮಾಡಿದ್ದೆ. ರಾಯಪುರ ಮಾರ್ಕೆಟಲ್ಲಿ ಬಾಡಿಗೆ ಎಲ್ಲ ಕೊಟ್ಟರು. ಆಫೀಸ್ ಹತ್ರ ಅಂತೂ ಬಂದಿದ್ದೀನಿ. ಆಫೀಸ್ ಹತ್ರ ಇವತ್ತು ಭಾನುವಾರ ಲೋಡಿಂಗ್ ಇಲ್ಲ ಅಂತಿದ್ದಾರೆ, ಸೋಮವಾರ ನಾಳೆ ಆಗುತ್ತೆ ಅಂತಿದ್ದಾರೆ. ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಸೆಕೆ, ಭಯಂಕರ ಬಿಸಿಲಿದೆ ಇಲ್ಲಿ. ಇಲ್ಲಂತೂ ಐರನ್ ಬಿಟ್ಟು ಬೇರೆ ಏನು ಲೋಡ್ ಆಗೋ ಮಟ್ಟ ಇಲ್ಲ ಗುರು. ಐರನ್ನು ಅಂದರೆ ಸ್ಟೀಲು, ಕಂಬಿ ಈ ಥರ ಲೋಡ್ ಆಗುತ್ತೆ. ಬಟ್ ನಮ್ಮ ಸಣ್ಣ ಗಾಡಿಗೆ ಯಾವುದಾದ್ರು ಸೆಟ್ ಆಗುತ್ತೆ ಅನ್ನೋ ನೋಡೋಣ. ಪಾರ್ಸಲ್ ಲೋಡಂತೂ ಸಿಗೋ ಮಟ್ಟ ಇಲ್ಲ. ಮೂರು ದಿನ ನಾಲ್ಕು ದಿನ ಕಾತ್ರನೂ ಸಿಗೋಂಗಿಲ್ಲ, ಆ ಥರ ಇದೆ ಪೊಸಿಷನ್ ಇಲ್ಲಿ. ಏಕೆಂದರೆ ಲಾಸ್ಟ್ ಟೈಮು ನಮ್ಮ ಫ್ರೆಂಡ್ಸ್ ಗಾಡಿ ಬಂದಿದ್ದರೆ ಅದೇ ಥರ ಮೂರು ನಾಲ್ಕು ದಿನ ನಿಲ್ಲಿಸಿ ಮತ್ತು ಲಾಸ್ಟ್ಗೆ ಐರನ್ನೇ ತುಂಬ್ಕೊಂಬಂದಿದ್ರು. ಅದರಿಂದ ನಾವು ಅದೇ ತುಂಬೋಣ ಅಂದ್ಬಿಟ್ಟು ಡಿಸೈಡ್ ಆಗಿದ್ದೀವಿ. ಬಟ್ ಇವತ್ತು ಭಾನುವಾರ ಆಗಿರೋದ್ರಿಂದ ಇವತ್ತಾಗಲ್ಲ ಲೋಡು, ನಾಳೆ ಸೋಮವಾರ ಆಗುತ್ತೆ. ಪ್ಲೀಸ್ ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಲ್ಲಿ ಯಾವ್ಯಾವ ಥರ ಲೋಡಿಂಗ್ ಎಲ್ಲ ಪ್ರೊಸೆಸ್ ಇದೆಯೋ ಅಂತ ಎಲ್ಲ ಕ್ಲೀನಾಗಿ ನೀಟಾಗಿ ತೋರಿಸ್ತೀನಿ. ಆಫೀಸಲ್ಲಿ ಕೂತಿದ್ದೆ ನೋಡಿ, ಇಲ್ಲಿ ಫಿಶ್ ಟ್ಯಾಂಕು, ಫಿಶ್ಶು ಯಾವ ಥರ ಆಟ ಆಡ್ಕೊಂತಿದ್ದಾವೆ, ತುಂಬ ಚೆನ್ನಾಗಿ ಆಟ ಆಡ್ಕೊಂತಿದ್ದಾವೆ ಇಲ್ಲಿ. ಬೆಳ್ಳಿಟ್ರೆ ಎಲ್ಲ ಅಲ್ಲಿಗೆ ಬರುತ್ತೆ, ಏನೋ ತಿಂಡಿ ಏನಾದರೂ ಇದೆಯೇನೋ ಅಂತ. ನೋಡಿ, ಇದೇ ಆಫೀಸು ರಾಯ್ಪುರಲ್ಲಿ ವೈ ಕೆ ಜೆ ಎನ್ ಅಂತ ಆಫೀಸ್. ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ಹಾಕ್ತೀನಿ ನೋಡಿ. ನೋಡಿ, ಅವರೇ ಮಾಲೀಕರು, ಟ್ರಾನ್ಸ್ಪೋರ್ಟ್ ಆಫೀಸ್ ಮಾಲೀಕರು ಇವರು. ಮತ್ತು ಟ್ರಾನ್ಸ್ಪೋರ್ಟಲ್ಲಿ ಇರ್ತಾರಲ್ಲ ಮ್ಯಾನೇಜ್ಮೆಂಟು ಇವರು. ಇಲ್ಲಿ ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಅಂತೂ ಪರವಾಗಿಲ್ಲ, ಸ್ನಾನ ಮಾಡೋದಕ್ಕೆ ಅಲ್ಲಿ ನೀಟ್ನೆಸ್ ಆಗಿದೆ. ಸ್ನಾನ ಮಾಡಿ ಅಡುಗೆ ಮಾಡ್ಕೊಳೋದಕ್ಕೆಲ್ಲ ಏನು ತೊಂದರೆ ಇಲ್ಲ, ಪಾರ್ಕಿಂಗು ಚೆನ್ನಾಗಿದೆ. ನೋಡಿ, ನಮ್ಮ ಗಾಡಿ ಎಲ್ಲ ಹಾಕಿದ್ದೀವಿ. ಸದ್ಯಕ್ಕೆ ಗಾಡಿಗಳು ಯಾವ ಇಲ್ಲ, ನಮಗೆ ಸಾಯಂಕಾಲ ಬರುತ್ತೆ ಲೋಡು ಇದೆ ಅಂತ ಹೇಳಿದ್ದಾರೆ. ನಮ್ಮ ಸೋಮ ಅಂತೂ ಫ್ಯಾನ್ ಹಾಕ್ಕೊಂಡು ಫ್ಯಾನ್ ಕೆಳಗಡೆ ಮೊಬೈಲ್ ನೋಡ್ತಾ ಕೂತಿದ್ದಾನೆ. ಲೋಡ್ ಅಂತೂ ಸೆಟ್ ಆಯಿತು. ಬೆಂಗಳೂರಿಗೆ ಐರನ್ನು ಅಂದರೆ ಕಂಬಿ ರೋಲ್ ಬರುತ್ತಲ್ಲ, ಸಣ್ಣ ಕಂಬಿ ರೋಲು, ಹಾಗಂತ ಗಾಡಿ ವಾಶ್ ಮಾಡ್ಕೊಂಡು ಸಾಯಂಕಾಲ ಹೋಗ್ಬೇಕು ಕಂಪ್ನಿ ಹತ್ರ, ಲೋಡ್ ಆಗುತ್ತಂತೆ. ಬಟ್ ಎರಡು ಹತ್ರ ಲೋಡಿಂಗು, ಒಂದು ಆರು ಟನ್ ಒಂದು ಹತ್ರ, ಏಳು ಟನ್ ಒಂದು ಹತ್ರ ಆಗುತ್ತಂತೆ. ಮತ್ತು ಬೆಳಗ್ಗೆ ಇನ್ನೊಂದು ಲೋಡ್ ಆಗಿ ಲೋಡಿಂಗ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಗಾಡಿಗೆಲ್ಲ ವಾಷಿಂಗ್ ಮಾಡ್ಕೊಂಡು ಹೋಗೋಣ, ಹೋಗು ಲೋಡ್ ಮಾಡ್ಕೊಂಡು ಬರೋಣ ಒಂದು ಪಾಯಿಂಟು, ಮತ್ತು ಬೆಳಗ್ಗೆ ಇನ್ನೊಂದು ಪಾಯಿಂಟ್, ಹಾಗೆ ರೋಡಲ್ಲಿ ಹೋಗ್ತಾ ರೋಡಲ್ಲೇ ಮಾಡ್ಕೊಂಡು ಹೋಗೋದು. ಬನ್ನಿ ಗುರು, ಇಲ್ಲಿ ಆಗಲೇ ಹೇಳ್ದಂಗೆ ನೋಡಿ, ಲಾರಿಗಳು ಟೋಟಲಿ ಇಲ್ಲೆಲ್ಲ ಐರನ್ನೇ, ಬರೀ ಈ ಮೇನ್ಸ್ ಬರುತ್ತಲ್ಲ, ಮೇನ್ಸ್ ಲಾರಿಗಳು ಮತ್ತು ಲೋಡಿಂಗ್ ಕಬ್ಬಣ ಗಾಡಿಗಳೇ ಜಾಸ್ತಿ ಇಲ್ಲಿ. ನೋಡಿ, ಇವೆಲ್ಲ ಟಿಪ್ಪರ್ಗಳೆಲ್ಲ ಮೇನ್ಸು ಅದೇನೋ ತೊಗೊಂಬರ್ತಾರೆ ಕಮ್ ಐರನ್ ಮಾಡೋದಕ್ಕೆ. ಎಲ್ಲ ರಾಯಪುರ ಟೋಟಲ್ ಎಲ್ಲ ಅದೇ ಗುರು, ಬೇರೆ ಏನಿಲ್ಲ.
ನಮ್ಮ ಗಾಡಿಗೆ ಇದೆ ಲೋಡ್ ಮಾಡೋದು, ಬೆಂಡಿಂಗ್ ಕಂಬಿ ಅಂತಾರಲ್ಲ ಅದು. ಗಾಡಿ ಈ ಥರ ಬಂದೈತೆ ಹೈಟು. ಟಾರ್ಪಲ್ ಹೆಂಗೆ ಹಾಕೋದು ಅಂತ ಐಡಿಯಾನೇ ಸಿಗ್ತಿಲ್ಲ. ಹ್ಞೂ ಹೇಳ ಸೋಮ, ಹೆಂಗೆ ಹಾಕೋದು ಹಗ್ಗ ಟಾರ್ಪಲ್ಲ?
అంటే
ಗುರು ಫಸ್ಟ್ ಪಾಯಿಂಟ್ ಲೋಡ್ ಅಂತೂ ಮಾಡ್ಕೊಂಬಂದ್ವಿ. ಮಾಡ್ಕೊಂಬಂದರೆ ಸ್ವಲ್ಪ ರೈಸ್ ಇತ್ತು, ಅದರ ಜೊತೆಗೆ ಚಿತ್ರಾನ್ನ ಗೊಜ್ಜು.
ಅಲ್ಲ.
ಹಾಕು ಹಾಕು ಹಾಕು, ಸ್ವಲ್ಪ ಸ್ವಲ್ಪ ಹಾಕಚ್ಚನ ಸಾಕಾ?
ಓಕೆ.
ಇದು ಟೊಮೊಟೊ ಗೊಜ್ಜೋ ಇಲ್ಲ ಚಿತ್ರಾನ್ನ ಗೊಜ್ಜೋ ಗೊತ್ತಿಲ್ಲ, ಅಂತೂ ಮಾಡ್ತಿದ್ದೀವಿ. ಯಾವುದಾದ್ರೂ ತಿನ್ನೋದಂತೂ ನಿಲ್ಲಿಸಲ್ಲ, ತಿಂದಾಕ್ತೀವಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಬೆಳಗ್ಗೆ ಜಲ್ದಿ ಹೋಗ್ಬೇಕು ಅಂದ್ರಲ್ಲ, ಅದಕ್ಕೆ ಎಂಟೂವರೆ ಬಿಟ್ಟು ಆಫೀಸ್ ಆಫೀಸ್ ಹತ್ರ ಕಂಪ್ನಿ ಹತ್ರ ಅಂತೂ ಬಂದ್ವಿ. ಲೊಕೇಶನ್ ಹಾಕಿದ್ರು, ಇಲ್ಲೇ ಎಲ್ಲೋ ಪಕ್ಕ ಇದೆ, ಅಲ್ಲಿ ಮುಂದೆ ಯಾವುದೋ ಪೇಮೆಂಟ್ ಇದೆಯಂತೆ, ಅಲ್ಲೋಗಿ ನಿಲ್ಸ್ಕೊಂಬೇಡ, ಮತ್ತು ಅವರೇ ಬರ್ತಾರಂತೆ ಅಲ್ಲಿಗೆ. ಇನ್ನೊಂದು ಐದು ಟನ್ ಹಾಕ್ಕೊಬೇಕಿಲ್ಲಿ, ಐದು ಟನ್ ಹಾಕ್ಕೊಂಡು ಬಿಡೋದೆ ಹಿಂಗೆ ರೋಡಲ್ಲೇ ಬರ್ತಾ ರೋಡಲ್ಲೇ ಹಾಗೆ ಹೋಗೋಣ ಬನ್ನಿ. ಎಲ್ಲ ಐರನ್ ಗುರು, ಇಲ್ಲಿ ಕಲ್ಲಿದ್ದಲು ನೋಡಿದು, ಎಲ್ಲ ಕಂಬಿ ಐರನ್. ಛತ್ತೀಸ್ಗಢ ಎಲ್ಲ ಫುಲ್ ಟೋಟಲಿ ಎಲ್ಲ ಇದೆ ಗುರು, ಬೇರೆ ಲೋಡಿಂಗ್ ಎಲ್ಲ ಇಲ್ಲಿ ನಮ್ಮ ಗಾಡಿಗಳಿಗೆ. ನೋಡೋದು ಹಳೇದು, ಹಳೆ ಕಂಬಿ ಅದು. ಎಲ್ಲ ಹೊಸದೇನೇನೋ ರೆಡಿ ಮಾಡ್ತಾರೆ ಇಲ್ಲಿ. ಗಾಡಿ ಅಂತೂ ಅನ್ಲೋಡ್ಗೆ ಹಾಕಿದ್ದೀನಿ. ಭಯಂಕರ ಬಿಸಿ ಗುರು ಇಲ್ಲಿ. ಫ್ರೆಂಡ್ಸ್ ಎಲ್ಲ ಕಂಪ್ಲೀಟ್ ಆಯಿತು, ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೀವಿ. ಈಗ ಹೋಗ್ಬೇಕಾದ್ರೆ ನಾಗ್ಪುರ್ ಮೇಲೆ ಬೇಡ, ಹಿಂಗೆ ಡೈರೆಕ್ಟಾಗಿ ಆಂಧ್ರ ಯಾವುದಪ್ಪ ದೂರು ಕರೀಂನಗರ ಮೇಲೆ ಹೋಗುತ್ತಂತೆ, ಆ ರೋಡಲ್ಲೇ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಈ ಟೋಲ್ ಗೇಟ್ ಅಂತೂ ಗುರು ಈ ರಾಯಪುರ ರೋಡಲ್ಲಿ ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರಿಗೆಲ್ಲ ಟೋಲ್ ಇದೆ. ಸಮ ಯಾವುದಪ್ಪ ರೋಡ್ ಇದು?
ಯಾವ ರೋಡಲ್ಲಿ ಹೋಗ್ತಾ ಇದೀವೋ, ಯಾವಾಗ ಹೋಗ್ತೀವೋ, ಎಲ್ಲಿಗೆ ಹೋಗ್ತೀವೋ ಏನೂ ಗೊತ್ತಿಲ್ಲ. ಮ್ಯಾಪಲ್ಲಂತೂ ಎಲ್ಲೆಲ್ಲಿ ತೋರಿಸ್ತಿದೀಯ ರೋಡು. ಹೈವೇಲಿ ಬರ್ದಿರ ನಾವು ನೋಡಿ, ಸಿಂಗಲ್ ರೋಡುಗಳಲ್ಲೆಲ್ಲ ಬರ್ಕೊಂಡು ಎಲ್ಲೆಲ್ಲಿ ತೇಲುತ್ತೋ ನೋಡ್ತಾ ಹೋಗ್ತಾ ಇರೋದು. ಇವತ್ತು ನೈಟು, ನಾಳೆ ಡೇ, ನಾಳೆ ಸಂಜೆ ಅಷ್ಟೊತ್ತಿಗೆ ಹೈದ್ರಾಬಾದ್ ಪಾಸ್ ಆದರೆ ಸಾಕು.
ನಾಳೆ ಸಂಜೆ.
ಹಾಂ ಗುರು, ಈ ಯು ಪಿ ರೋಡಲ್ಲಿ ಇದೇ ಥರ ರೋಡಲ್ಲಿ ಹಸುಗಳು ರೋಡ್ ತುಂಬ ರೋಡಲ್ಲೇ ಮಲಗಿರ್ತವೆ ನೋಡಿ. ಇಲ್ಲಿ ಅಷ್ಟೇ ನೋಡಿ ಯಾವ ಥರ ಮಲಗಿದ್ದಾವೆ. ಹತ್ತು ಕಡೆನೂ ಹಸುಗಳು, ಎತ್ತು ಕಡೆನೂ ಹಸುಗಳು. ಭಾರಿ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕು, ಎಲ್ಲಂದ್ರೆ ಅಲ್ಲಿ ಮಲಗಿಬಿಟ್ಟಿರ್ತವೆ. ಗಾಡಿ ಅಂತೂ ಫಾಸ್ಟು ಹಂಗಿಲ್ಲ. ಯಾವುದಾದ್ರು ಹಳ್ಳಿ ಕಾಣಿಸಿದ್ರೆ ಆ ಹಳ್ಳಿಯಲ್ಲೆಲ್ಲ ಫುಲ್ಲು ಸ್ಲೋ ಆಗಿ ಹೋಗ್ಬೇಕು, ಯಾಕಂದರೆ ಹಸುಗಳು ಈ ಥರ ಮಲ್ಕೊಂಡಿರ್ತವೆ ರೋಡಲ್ಲಿ. ಗುರು, ಈ ಊರಲ್ಲೇ ಒಂಥರ ಇನ್ಸಿಡೆಂಟ್ ನಡೀತು. ಏನು ಅಂದರೆ, ಯಾರೋ ಒಂದು ಗಾಡಿ ಯಾವುದೋ ಗುದ್ಕೊಂಡು ಹೋಗ್ಬಿಟ್ಟಿದೆ ಒಂದು ಹಸುನ. ಬಟ್ ನಾವು ಬರೋದಕ್ಕೆ ಆಗಿತ್ತು. ಅವ್ರ ಜನ ಎಲ್ಲ ನಮ್ಮ ಗಾಡಿ ಸ್ಲೋ ಮಾಡಿ ನೋಡಿ ಸೈಡ್ಗೆ ಹಾಕ್ತಿದ್ರು. ಆ ಊರು ಎಂಟ್ರನ್ಸ್, ಆ ಊರು ಡೆಡ್ ಎಂಡಲ್ಲಿ ಒಬ್ಬ ಮನುಷ್ಯ ಕೈ ಹಾಕಿ ಕೈ ಹಾಕ್ದ. ನಾನು ಯಾರೋ ಅಂದ್ಬಿಟ್ಟು ಫುಲ್ಲು ಬಟ್ಟೆ ಎಲ್ಲ ಬಿಚ್ಚಿದ್ದಾನೆ, ಬರೀ ಪ್ಯಾಂಟಲ್ಲಿದ್ದಾನೆ, ಕೈ ಹಿಂಗೆ ಅಂದ. ನಾವು ಯಾರೋ ಬಿಡು ಅಂದ್ಬಿಟ್ಟು ನಾವು ಬಂದ್ಬಿಟ್ವಿ. ಒಂದು ಏಳು ಎಂಟು ಕಿಲೋಮೀಟ್ರ್ ಬಂದ್ಬಿಟ್ವಿ. ಬೈಕ್ ಕಾರಲ್ಲಿ ಬಂದ್ಬಿಟ್ಟು ಅಡ್ಡ ಹಾಕಿದ್ರು. ಏನು ಅಂತ ಕೇಳಿದ್ರೆ, ಹಸುನು ಈ ಥರ ಗುದ್ಕೊಂಬಂದ್ಬಿಟ್ಟಿದ್ದೀರಾ ಅಂತ ಇದ್ದಾರೆ. ಏಯ್ ಸ್ವಾಮಿ ನಾವಲ್ಲ ಅಂದ್ಬಿಟ್ಟು ನಾನು ರೋಪ್ ಹಾಕ್ಬಿಟ್ಟೆ ಅವ್ರಿಗೆ. ನಾವು ನೋಡ್ಕೊಂಬಂದ್ವಿ, ಯಾರೋ ಮತ್ತೆ ಯಾರೋ ಅಂದರು ಮುಂದೆ ಯಾವ ಗಾಡಿ ಹೋಗ್ತೈತೆ, ನನಗೇನು ಗೊತ್ತು, ಹೋಗಿ ಇಟ್ಕೊ ಹೋಗಿ ಯಾವುದೋ ಗಾಡಿ ಅಂದೆ. ಅಯ್ಯೋ ಸೋಮ ಅಂತೂ ಫುಲ್ಲು ಭಯ ಪಟ್ಬಿಟ್ಟಿದ್ದ. ನೋಡಿ ಈ ರೋಡಲ್ಲಿ ನಮ್ಗೆ ಗೊತ್ತಿಲ್ಲದಿರೋ ರೋಡಲ್ಲಿ ಬಂದರೆ ಈ ಥರ ಇರುತ್ತೆ. ಯಾರೋ ಗುದ್ಕೊಂಡು ಹೋಗಿರೋ ನಮ್ಮ ಗಾಡಿ ಬಂದು ಅಡ್ಡ ಹಾಕಿದ್ದಾರೆ. ಅದರಿಂದ ಭಾರಿ ಕೇರ್ಫುಲ್ ಹೋಗ್ಬೇಕು. ಬನ್ನಿ, ಅಂತೂ ಇಂತೂ ಹೈವೇ ರೋಡಿಗೆ ಬಂದ್ವಿ. ಹಿಂಗೆ ಸ್ಟ್ರೈಟ್ ಹೋದರೆ ಚಂದ್ರಾಪುರ ಹೋಗ್ತೀವಿ. ನೋಡಿ ಆಸ್ತಿ ಪುರಲ್ಲಿ ಆಸ್ತಿ ಮೇಲೆ ಡೈರೆಕ್ಟ್ ನಾವು ಎಲ್ಲಿಗೆ ಕರೀಂನಗರ ಹೋಗ್ತೀವಿ. ಕರೀಂನಗರದಿಂದ ಹೈದರಾಬಾದ್. ಇಲ್ಲಿ ತನಕನೇ ಗುರು ಸಖತ್ ಹಿಂಸೆ ಅಂದರೆ ಸಖತ್ ಹಿಂಸೆ. ರೋಡ್ ಎಲ್ಲ ಕೆತ್ಬಿಟ್ಟಿದ್ದಾರೆ. ಮತ್ತೆ ಇಲ್ಲಿಂದ ಏನು ಡಬಲ್ ಹೈವೇ ಇರಬೇಕು ಅನ್ಕೊತೀನಿ. ಬನ್ನಿ ನೋಡೋಣ. ಎಲ್ಲ ರೋಡು ತಿಳ್ಕೊಳ್ಬೇಕು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ರಾತ್ರಿ ಗಾಡಿ ಒಂದು ಎರಡು ಗಂಟೆ ತನಕ ಓಡಿಸ್ದೆ. ಆಮೇಲೆ ಸೋಮ ಕೈಗೆ ಕೊಟ್ಟೆ, ಮಲಗಿಬಿಟ್ಟೆ. ಬಂದ್ವಿ. ಇನ್ನೂ ಹೈದ್ರಾಬಾದು ಇನ್ನೂರೈವತ್ತು ಮುನ್ನೂರು ಕಿಲೋಮೀಟ್ರ್ ಇದೆ ಗುರು. ಇನ್ನು ಹೋಗ್ತಾ ಇದ್ದೀವಿ, ಆರಾಮಾಗಿ ಹೋಗೋಣ. ಎಲ್ಲಾದರೂ ಅಡುಗೆ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಹೋಗೋಣ.
ಗುರು ಇಲ್ಲಿ ಫಿಲ್ಟ್ರ್ ನೀರು ಕಾಣಿಸ್ತು, ಫಿಲ್ಟ್ರ್ ನೀರು ಹಿಡ್ಕೊಂಡು, ನೀರು ಬೇರೆ ಇರಲಿಲ್ಲ, ಖಾಲಿ ಆಗಿತ್ತು. ಅಡುಗೆ ಮಾಡ್ಕೊಬೇಕು ಏನಾದರೂ. ಇಲ್ಲಿ ಫಿಲ್ಟ್ರ್ ಇತ್ತು, ನೀರು ಹಿಡ್ಕೊಳಕ್ಕೆ ಹೋಗಿದ್ದಾನೆ ನಮ್ಮ ಸೋಮ. ನೀರು ಹಿಡ್ಕೊಂಡು ಹೊರಡೋಣ, ಎಲ್ಲಾದರೂ ಅಡುಗೆ ಗಿಡ್ಗೆ ಮಾಡ್ಕೊಂಡು ತಿನ್ಕೊಳ್ಳೋಣ. ಆಂಧ್ರದಲ್ಲಂತೂ ಸಿಕ್ಕಾಪಟ್ಟೆ ಆಂಜನೇಯನ ವಿಗ್ರಹಗಳು ಸಿಕ್ಕಾಪಟ್ಟೆ ದೊಡ್ಡದಾಗಿ ಕಟ್ಟಿರ್ತಾರೆ. ಆಲ್ಮೋಸ್ಟು ಎಲ್ಲ ಕಡೆ, ಆಲ್ಮೋಸ್ಟ್ ಇದು ನಾವು ಸುಮಾರು ಹತ್ರ ನೋಡಿದ್ದೀನಿ, ಸುಮಾರು ಜಾಗದಲ್ಲಿ ಇದ್ದಾವೆ, ಸಿಕ್ಕಾಪಟ್ಟೆ ದೊಡ್ಡದು. ಗುರು ಬರ್ತಾ ರೋಡಲ್ಲಿ ಚಿಕನ್ ಅಂಗಡಿ ಕಾಣಿಸ್ತು. ಚಿಕನ್ ಅಂತೂ ಒಂದು ಕೆ ಜಿ ತಗೊಂಡ್ವಿ. ತಗೊಂಡು ಬಂದು ಗಾಡಿಯಲ್ಲಿ ಸೈಡ್ಗೆ ನಿಲ್ಲಿಸಿದ್ದೀವಿ. ಅಡುಗೆ ಏನಾದರೂ ಮಾಡಿ ಅಡುಗೆ ಏನಾದರೂ ಅಲ್ಲ, ಚಿಕನ್ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತ. ಬನ್ನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ರೈಸ್ಗೆ ಇಟ್ಟಿದ್ದೀವಿ. ಸಾಂಬಾರಂತೂ ಪಾತ್ರೆಯಲ್ಲಿ ಮಾಡಬೇಕು, ಏಕೆಂದರೆ ಸಾಂಬಾರು ಈ ರೈಸು ಸಾ ಪಾತ್ರೆಯಲ್ಲಿ ಮಾಡಿದ್ರೆ ಚೆನ್ನಾಗಿ ಬರಲಿಲ್ಲ, ಅದಕ್ಕೆ ಕುಕ್ಕರಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಕುಕ್ಕರಲ್ಲಿ ರೈಸ್ ಮಾಡ್ಕೊತೀವಿ. ನೋಡಿ, ಇದೇ ಕಂಪ್ನಿದೆ ಲೋಡ್ ಮಾಡಿದ್ದು. ಚಿಕನ್ ರೈಸ್ ರೋಡ್ ಮೇ ತಿಂತಾ ಇದ್ದೀವಿ ರೋಡಲ್ಲಿ. ನಮ್ಮ ಜೀವನ ನಮ್ಮ ಜೀವನನೇ ರೋಡಲ್ಲಿ.
ರೋಡಲ್ಲೇ ತಿಂತಾ ಇದೀವಿ.
ಏ ಚಿಕನ್ ಎಲ್ಲ ಮಾಡಿ ತಿಂದ್ವಿ. ಚಿಕನ್ ಅಂತೂ ಸೂಪರ್ ಆಗಿತ್ತು ಗುರು. ಸೋಮ ಚೆನ್ನಾಗಿ ಮಾಡ್ತಾನೆ ಅಡುಗೆ. ಹಾಂ ಸೋಮ, ಹೆಂಗಿತ್ತು ಚಿಕನ್ನು? ಏ ಅಯ್ಯೋ ಬಾರ್ ನೀರು.
ఇదే చెప్తున్నా.
ಗುರು ಕರೀಂನಗರ ಸಿಟಿಗಂತೂ ಬಂದ್ವಿ. ಎಲ್ಲ ಕರೀಂ ಕರೀಂನಗರನೇ. ನಾವೆಲ್ಲ ಬೈಪಾಸಲ್ಲಿ ಹೋಗ್ತಾ ಇರೋದು, ಎಲ್ಲ ಬೈಪಾಸಲ್ಲಿ. ನೋಡಿ, ಹೈದ್ರಾಬಾದ್ ರಿಂಗ್ ರೋಡಲ್ಲಿ ಫಾರಿನ್ ಫೀಲ್ ಬರುತ್ತೆ ಗುರು. ನೋಡಿ ಬಿಲ್ಡಿಂಗ್ಗಳು ಯಾವ ಥರ ಇದ್ದಾವೆ, ಸೂಪರಾಗಿ ರೋಡ್ ಸೈಡ್ಗೆ ಇದ್ದಾವೆ. ರೋಡ್ ನೋಡಿದ್ರೆ ಸಿಕ್ಕಾಪಟ್ಟೆ ದೊಡ್ಡದಲ್ಲ, ರೋಡ್ ಪಕ್ಕ ಈ ಥರ ಬಿಲ್ಡಿಂಗ್ ಇದ್ದರೆ ಒಂಥರ ಫಾರಿನ್ ಫೀಲು. ನಾವೇನು ಫಾರಿನ್ಗೆ ಹೋಗಿಲ್ಲ, ಬಟ್ ಮೂವೀಸಲ್ಲೆಲ್ಲ ನೋಡಿರ್ತೀವಲ್ಲ, ಅದರಿಂದ ಹೇಳಿದೆ ಅಷ್ಟೆ. ಇವರು ಸಿಕ್ಕಾಪಟ್ಟೆ ಬಿಸಿಲಿದೆ, ಭಯಂಕರ ಬಿಸಿಲು. ಈ ಪಾರ್ಸಲ್ ಲೋಡಾದರೆ ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಮತ್ತು ಕಚ್ಚಾ ಮಾಲ್ ಟೈಮಿಂಗ್ ಆದರೆ ಅಂತೂ ಬಿಸಿಲಿರಲಿ ಮಳೆ ಇರಲಿ ನೈಟ್ ಇರಲಿ ಹಗಲಿರಲಿ ಒಂದೇ ಸ್ಪೀಡೆ ಎಂಬತ್ತು. ಆಡುಬ್ಳು ಬಕೆಟ್ ಅಂತೂ ಖಾಲಿ ಆಯಿತು. ಆಡುಬ್ಳು ಖಾಲಿ ಆಗಿತ್ತು ನೋಡಿ, ಅಲ್ಲಿ ಶೋರೂಮ್ ಇತ್ತು, ಸೈಡ್ಗೆ ಆಗ್ಬಿಟ್ಟು ನಮ್ಮ ಸೋಮಣ್ಣ ತಗೊಂಬರ್ತಾ ಇದ್ದಾನೆ.
ಗುರು, ಅನಂತಪುರ ಅನಂತಪುರ ಸಿಟಿಗೆ ಬಂದೆ. ಗ್ಲಾಸ್ ಎಲ್ಲ ಸ್ವಲ್ಪ ವರ್ಷ ಎಲ್ಲ ಗುರು. ಗುರು, ಲೊಕೇಶನ್ ಹಾಕಿದ್ದಾರೆ ಟಿನ್ ಫ್ಯಾಕ್ಟ್ರಿ ಬ್ರಿಡ್ಜ್ ಕೆಳಗಡೆ. ನೋಡಿ, ಟಿನ್ ಫ್ಯಾಕ್ಟ್ರಿ ಬ್ರಿಡ್ಜ್ ಕೆಳಗಡೆ ಇದ್ದೀವಿ. ಇಲ್ಲಿ ಪಾರ್ಕಿಂಗ್ ಇಲ್ಲ. ಹೋಗಿ ಎಂಟು ಗಂಟೆಗೆ ಬರ್ತೀನಿ, ಅಲ್ಲೇ ರೋಡಲ್ಲೇ ನಿಲ್ಸ್ಕೊ ಅಂತಿದ್ದಾನೆ. ದರ್ಗಾ ಹತ್ರ ನಿಲ್ಸ್ಕೊ ಅಂತಿದ್ದಾನೆ ಗುರು. ಇದೇ ಅಂಗಡಿನೇ ಖಾಲಿ ಆಡ್ ಮಾಡ್ತಿದ್ದಾನೆ. ಯಾವಾಗ ಮಾಡ್ತಿದ್ದಾನೆ ಅಂದರೆ ಬೆಳಗ್ಗೆಯಿಂದ ಸಂಜೆ ಐದು ಗಂಟೆ ಆಗಿದೆ, ಈಗ ಖಾಲಿ ಮಾಡ್ತಿದ್ದಾನೆ. ಯಾಕೆಂದರೆ ಲೇಬರ್ ಇಲ್ಲ ಅಂದ್ಬಿಟ್ಟು ಈಗ ಖಾಲಿ ಮಾಡ್ತಿದ್ದಾನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Almost next trip Kolkata plan ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.